ಫುಲ್ ಎಕ್ಸೈಟ್ ಆಗಿದ್ದೀನಿ.
ಕೂಡ ಚಿಕ್ಕಮಗಳೂರಿಗೆ ಹೋಗ್ತೀವಿ. ಚಿಕ್ಕಮಗಳೂರು ಹಬ್ಬ ನಡೀತಿದೆ. ಇವತ್ತಿಗೆ ಲಾಸ್ಟ್. ಚಿಕ್ಕಮಗಳೂರು ಹಬ್ಬ ಹೇಗ್ ನಡೆಯುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಅಮ್ಮ ಹೆದರ್ಕೋಬೇಡ, ಏನಾಗಲ್ಲ, ಎಂಜಾಯ್ ಮಾಡು, ಎಂಜಾಯ್. ಹೇಗಿತ್ತು ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಹೆಂಗಿತ್ತು ಬೋಟಿಂಗ್? ಚೆನ್ನಾಗಿತ್ತಾ ಅಮ್ಮ? ಹೆಂಗಿತ್ತಮ್ಮ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಎಕ್ಸೈಟ್ ಆಗಿದ್ದೀನಿ. ಇವತ್ತು ನಾನು, ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಕೂಡ ಚಿಕ್ಕಮಗಳೂರಿಗೆ ಹೋಗ್ತಿದ್ದೀವಿ. ಚಿಕ್ಕಮಗಳೂರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಚಿಕ್ಕಮಗಳೂರು ಹಬ್ಬ ನಡೀತಿದೆ. ಜನವರಿ ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗಿದ್ದು ಇವತ್ತು ಇಪ್ಪತ್ತೆರಡನೇ ತಾರೀಕು. ಈಗ ಸಂಜೆ ಏಳು ಗಂಟೆಗೆ ಇನ್ನು ಐದು ನಿಮಿಷ ಇದೆ. ಇವತ್ತಿಗೆ ಲಾಸ್ಟ್ ನಮ್ಮ ಚಿಕ್ಕಮಗಳೂರು ಹಬ್ಬ. ರಾಜೇಶ್ ಕೃಷ್ಣನ್ ಸರ್ ಆಗಿರ್ಬೋದು, ಹಲವಾರು ಸಿಂಗರ್ಸ್ಗಳು ಬಂದು ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಹಾಗೆ ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು ಹದಿನೆಂಟನೇ ತಾರೀಕಿಂದ ನಡೀತಿದೆ. ನಾನು ಆಫೀಸ್ ಬಿಸಿಲಿ ಇಲ್ಲಿ ಬರಕ್ಕೆ ಆಗಿಲ್ಲ, ಬಟ್ ಎಲ್ಲರದ್ದು ಸ್ಟೇಟಸ್ ನೋಡಿ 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 ಲಾಸ್ಟ್ ಡೇ ಆದ್ರೂ ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀನಿ. ನಿಮಗೆ ನಮ್ಮ ಚಿಕ್ಕಮಗಳೂರು ಹಬ್ಬ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ನನಗೆ ಅಲ್ಲಿ ವಾಯ್ಸ್ ಕೊಡೋಕ್ಕಾಗಿಲ್ಲ, ಯಾಕೆಂದರೆ ಅಷ್ಟೊಂದು ಕ್ರೌಡು ಮತ್ತು ಅಷ್ಟೊಂದು ಸೌಂಡ್ ಇತ್ತು. ಹಾಗಾಗಿ ವಾಯ್ಸಲ್ಲಿ ಕೊಡೋಕ್ಕಾಗಿಲ್ಲ. ಹೋಗಿದ ತಕ್ಷಣ ಎಂಟ್ರಿ ಸಖತ್ತಾಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನನಗೆ ನಮ್ಮ ಮನೆಯವ್ರ ಜೊತೆ ಹೋಗಿದ್ದು ಭಾಳ ಖುಷಿ ಆಯಿತು. ನಾವು ಹೋಗಿದ ತಕ್ಷಣ ಏನೂ ಆಟ ಆಡಲಿಲ್ಲ, ಏನೂ ತಿನ್ನಲಿಲ್ಲ. ಫಸ್ಟ್ ಚಿಕ್ಕಮಗಳೂರು ಹಬ್ಬ ಹೇಗೆ ನಡೀತಿದೆ ಅಂತ ಫುಲ್ ಒಂದು ರೌಂಡ್ ಹಾಕಿದ್ವಿ, ಎಲ್ಲ ನೋಡಿಕೊಂಡು. ನನ್ನ ತಂಗಿ ಮತ್ತು ಅಮ್ಮ, ತಾತ ಮತ್ತು ಪಪ್ಪ, ನಾವು ನಾಲ್ಕು ಜನ. ಇವರೇ ನನ್ನ ಪ್ರಪಂಚ. ಹೋಗ್ತಿದ್ದಂಗೆ ಇಲ್ಲಿ ಜುಮ್ಕಿ ಕಾಣಿಸ್ತು. ನನಗೆ ತುಂಬ ಇಷ್ಟ ಆಯಿತು ಜುಮ್ಕಿ, ಬಟ್ ತಗೊಂಡ್ಲಿಲ್ಲ ಅಷ್ಟೇ. ಗೋಲ್ಗಪ್ಪ ರಾತ್ರಿ ಆಗಿತ್ತು, ಆದರೂ ಗೋಲ್ಗಪ್ಪ ನಮ್ಮ ಹುಡುಗಿರು ಎಲ್ಲೋ ಎಲ್ಲಿದ್ರೂ ಬಿಡಲ್ಲ ಗೋಲ್ಗಪ್ಪನ. ಹಾಗೆ ವಿಡಿಯೋ ಮಾಡ್ತಿರೋದು ತುಂಬ ಜನ ನೋಡ್ತಾ ಇದ್ರು, ಏನಿದು ಏನಪ್ಪ ಇದು ವಿಡಿಯೋ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು. ಯಾರ್ಯಾರು ಕಾಣಿಸಿದಾರೋ ಚಿಕ್ಕಮಗಳೂರಲ್ಲಿ ಗೊತ್ತಿಲ್ಲ, ಎಷ್ಟೊಂದು ಜನ ಕಾಣಿಸಿದ್ದಾರೆ ಈ ವಿಡಿಯೋದಲ್ಲಿ. ನಮ್ಮಪ್ಪ ನಮ್ಮಮ್ಮನಿಗೆ ಇಡೀ ಚಿಕ್ಕಮಗಳೂರು ಹಬ್ಬ ಪೂರ್ತಿ ನಾನು ಎಲ್ಲಿದ್ದೀನಿ, ಏನು ಮಾಡ್ತಿದ್ದೀನಿ, ಎಲ್ಲಿ ಕಳೆದೋದ್ಲ ನನ್ನ ಮಗಳು ಅಂತಲೇ ಹುಡುಕಿದ್ದೇ ಆಯಿತು. ಈಗ ಎಡಗಡೆ ಇರೋದು ಡಿಸ್ಟಿಕ್ ಫೀಲ್ಡು, ಇದು ದೇವಸ್ಥಾನ ರೈಟ್ ಸೈಡಲ್ಲಿ ಬೋಳರಾಮೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಡಿಸ್ಟಿಕ್ ಫೀಲ್ಡು. ನಾನು ಚಿಕ್ಕವಳಾಗಿರುವಾಗ, ಅಂದರೆ ಚಿಕ್ಕವಳಂತಂದರೆ ಟೆಂತ್ ಸ್ಟ್ಯಾಂಡರ್ಡು ಏಯ್ತಿಂದ ಮೇಲ್ಪಟ್ಟು ಅದೇ ಸ್ಟೇಡಿಯಮಲ್ಲಿ ನಾನು ವರ್ಕೌಟ್ ಮಾಡ್ತಿದ್ದಿದ್ದು, ಪ್ರಾಕ್ಟೀಸ್ ಮಾಡ್ತಿದ್ದು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದು ಖೋಖೋ ಮತ್ತು ಅಥ್ಲೆಟಿಕ್ಸಿಗೆ.
ಫುಲ್ ಖುಷಿ ಆಯಿತು ಅದರೊಳಗಡೆ ಎಂಟ್ರಿ ಕೊಡ್ತಿದ್ದಂಗೆ. ಮತ್ತು ಎಲ್ಲ ಕಡೆ ಫುಡ್ ಸ್ಟಾಲ್ ಹಾಕಿದ್ರು. ಬಜ್ಜಿ ಆಗಿರ್ಬೋದು, ಪಾನಿಪುರಿ, ಗೋಬಿ ಮಂಚೂರಿ, ಮಸಾಲೆ ಪುರಿ, ಅದು ಇದು ಅಂತ ಹೇಳ್ಬಿಟ್ಟು. ನಾನು ಏನು ತಿನ್ನಲಿಲ್ಲ. ಇಲ್ಲಿ ಜುಮ್ಕಿ ಎಲ್ಲ ಇಟ್ಟಿದ್ರು, ಇಷ್ಟ ಆಯಿತು. ಮತ್ತು ಬುಕ್ಸ್ ಇತ್ತು, ಚೆನ್ನಾಗಿತ್ತು, ಮ್ಯಾಜಿಕಲ್ ಬುಕ್ಸು. ಹಾಗೆ ಇದು ಗುಳ್ಳೆ ಬಿಡೋದು ನನಗೆ ತುಂಬ ಇಷ್ಟ. ಪಪ್ಪನ ಕೇಳಿದರೆ ಇನ್ನೂ ಚಿಕ್ಕ ಹುಡುಗಿನ ನೀನು ಅಂತಾರೆ, ಅದಕ್ಕೆ ಏನು ಕೇಳಲಿಲ್ಲ. ಜಾತ್ರೆ ನೋಡಿದ್ರೇ ಫುಲ್ ಖುಷಿ. ಚಿಕ್ಕವರಾಗಿರುವಾಗ ಒಂದು ಚಿಕ್ಕ ಆಟ ಸಾಮಾನಿಗೆ ಎಷ್ಟು ಜಗಳ ಮಾಡ್ತಿದ್ವಿ. ನನಗಂತೂ ಅದು ಚಿಕ್ಕಮಗಳೂರು ಹಬ್ಬ ಅನ್ನೋದಕ್ಕಿಂತ ನನಗೆ ಒಂಥರ ಹಬ್ಬ ಅನ್ನಿಸ್ತು. ಇಲ್ಲಿ ಯಾರ್ಯಾರ್ದೋ ಫೋಟೋ, ಆರ್ಟಿಸ್ಟ್ ಎಲ್ಲ, ಹಾಗೆ ರಾಜರು ಮಹಾರಾಜರದ್ದು ಎಲ್ಲ ಫೋಟೋಸ್ ಇತ್ತು. ಆನಂತರ ಅದನ್ನು ಮೊಬೈಲ್ ವಾಲ್ಪೇಪರ್ ಆಗಿ ಮಾಡ್ಕೊ, ಅಂದರೆ ಮೊಬೈಲ್ ಬ್ಯಾಕ್ ಪೌಚಿಗೆ ಯಾವ ಫೋಟೋ ಬೇಕೋ ಆ ಫೋಟೋನ ಮಾಡಿಸ್ಕೋಬೋದಾಗಿತ್ತು. ಆನಂತರ ಹಾಗೆ ಒಳಗಡೆ ಹೊರಟ್ವಿ. ಡಿಸ್ಟಿಕ್ ಫೀಲ್ಡ್ ಒಳಗಡೆ ನಾವು ಹೊರಟ್ವಿ. ನಾನು, ಅಮ್ಮ, ಪಪ್ಪ ಮತ್ತು ತಾತ, ತಂಗಿ ಎಲ್ಲರೂ. ಒಳಗಡೆ ಏನು ಏನೋ ಕಾರ್ಯಕ್ರಮ ನಡೀತಾ ಇತ್ತು. ಸೊ ಒಳಗಡೆ ಹೋಗಿ ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ತುಂಬ ಜನ ಫ್ರೆಂಡ್ಸ್ ಕಾಣಿಸಿದ್ರು, ಕರೆದ್ರು. ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ. ಕರೆದ್ರು, ಕರೆದು ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಬಟ್ ಸ್ವಲ್ಪ ಜನ ದೂರದಿಂದ ಪ್ರಿಯಾ, ಪವಿ ಅಂತ ಜೋರಾಗಿ ಕೂಗೋರು ಅಷ್ಟೇ, ಮತ್ತು ಸುಮ್ಮನಾಗ್ಬಿಡೋರು. ನಾನು ಹುಡ್ಕೊಂಡು ಹೋಗ್ತಿದ್ದೆ, ಯಾರಪ್ಪ ಕರೆದಿದ್ದು ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಆಯಿತು ಮಾತಾಡ್ಸೋದಕ್ಕೆ. ಪಿ ಯು ಸಿ ಮತ್ತು ಡಿಗ್ರಿ ಕ್ಲಾಸ್ಮೇಟ್ಸ್ ಎಲ್ಲ ಮಾತಾಡ್ಸಿದ್ರು, ಖುಷಿ ಆಯಿತು ನನಗೆ. ಮತ್ತು ನನ್ನ ಜೂನಿಯರ್ಸ್ ಎಷ್ಟೋ ಜನ ಮಾತಾಡ್ಸಿದ್ರು, ಅಕ್ಕ ನಾನು ನಿಮ್ಮ ವ್ಲಾಗೆಲ್ಲ ನೋಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು. ನಂಗೆ ಭಾಳನೇ ಖುಷಿ ಆಯಿತು. ಸೊ ಇದು ಎಂಟ್ರಿ ಡಿಸ್ಟಿಕ್ ಫೀಲ್ಡ್ ಒಳಗಡೆ ಬಂದ ಮೇಲೆ ಅಲ್ಲಿ ಸ್ಟೇಜ್ ಹತ್ರ ಈ ಥರ ಡೆಕೋರೇಷನ್ ಆಗಿತ್ತು. ಎಲ್ಲರೂ ಫೋಟೋ ಫೋಟೋ ಫೋಟೋದಲ್ಲಿ ಬ್ಯುಸಿ ಆಗಿದ್ದರು. ನನಗಂತೂ ತುಂಬ ಖುಷಿ ಆಯ್ತು ಅದನ್ನು ನೋಡಿ. ಹಾಗೆ ಇದು ಬ್ಲೂ ಕಲರ್ ಲೈಟು ಮತ್ತು ಅದು ಮೇಲ್ಗಡೆ ಹೋಗಿ ಟಾಪಿಗೆ ಹೋಗಿ ಕೆಳಗಡೆ ಬರುತ್ತೆ, ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ. ಸಕ್ಕತ್ತಾಗಿತ್ತು ಅದು. ಮತ್ತು ಲೈಟಿಂಗ್ಸ್ ಮಾತ್ರ ಅದ್ಧೂರಿಯಾಗಿ ಮಾಡಿದರು. ಸ್ಟೇಜ್ ಮೇಲೆ ನಡೀತಿದ್ದಿದ್ದು ಕಾರ್ಯಕ್ರಮ ಇದು. ಬಟ್ ಅಲ್ಲಿ ಏನು ನಡೀತಿತ್ತು ಅಂತ ನಿಜವಾಗ್ಲೂ ನಂಗೆ ಗೊತ್ತಾಗಲಿಲ್ಲ. ದೂರದಿಂದ ನಾನು ಹಂಗೆ ನೋಡ್ಕೊಂಬಿಟ್ಟು ಸೀದಾ ಉಲ್ಟಾ ವಾಪಸ್ ಬಂದುಬಿಟ್ವಿ ಎಲ್ಲರೂ. ಫುಲ್ ಎಲ್ಲರೂ ಫೋಟೋಶೂಟು, ಲೈಟ್ ಹತ್ರ ನಿಂತ್ಕೊಂಡು ಫೋಟೋಸ್ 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 ತಕ್ಕೋತಾ ಇದ್ರು. ನನಗೂ ತಕ್ಕೋಬೇಕು ಅಂತ ಅನ್ನಿಸ್ತಿತ್ತು, ಬಟ್ ವೀಡಿಯೋ ಮಾಡೋದ್ರಲ್ಲಿ <laughs> ಬ್ಯುಸಿಯಾಗಿದ್ದೆ. ಅವರೇನೋ ಬ್ಯಾಡ್ ವರ್ಡ್ ಅಂದರು, ಅವನಿಗೆ ಅವನ ಫ್ರೆಂಡು. ಎಲ್ಲ ಫುಲ್ಲು ಹುಡುಗರೆಲ್ಲ ಹುಡುಗಿರು ನೋಡೋದು, ಹುಡುಗಿರೆಲ್ಲ ಹುಡುಗರು ನೋಡೋದು, ಒಳ್ಳೆ ಮಜಾ ಇತ್ತು, ಚೆನ್ನಾಗಿತ್ತು. ಎಲ್ಲ ಕಪಲ್ಸ್ ಕಪಲ್ಸೇ ಓಡಾಡ್ತಿದ್ರು. ನಾನು ಮಾತ್ರ ನಮ್ಮ ಪಪ್ಪ ಅಮ್ಮನ ಜೊತೆ ಆರಾಮಾಗಿ ಓಡಾಡ್ತಿದ್ದೆ. ಚೆನ್ನಾಗಿತ್ತು, ಏನೋ ಒಂಥರ ಫೀಲು. ಅಲ್ಲಿ ಸೆಂಟ್ರಲ್ಲಿ ಆಂಜನೇಯ ಸ್ವಾಮಿ ದೇವರಿದ್ದರು. ಫೋಟೋಶೂಟ್ ನಡೀತಾ ಇತ್ತು ಅಲ್ಲೂ.
ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಫುಲ್ ಬ್ಯುಸಿಯಾಗಿದ್ದರು. ಇಲ್ಲಿ ಮಾತ್ರ ಲೈಟಿಂಗ್ ಸಖತ್ತಾಗಿತ್ತು. ಈ ವಿಡಿಯೋದಲ್ಲಿ ಯಾರೆಲ್ಲ ಕಾಣಿಸಿದ್ದೀರಾ ಕಮೆಂಟ್ ಹಾಕ್ಬಿಡಿ ಮರಿದಂಗೆ. ಎಲ್ಲೆಲ್ಲಿಂದನೋ ಬಂದಿದ್ದರು, ಅಂದರೆ ತುಂಬ ದೂರದಿಂದ ಎಲ್ಲ ಬಂದಿದ್ದರು ಚಿಕ್ಕಮಗಳೂರು ಹಬ್ಬ ನೋಡೋಕ್ಕೆ. ನನಗೆ ಬೇಜಾರಾಯಿತು, ಛೇ ನಾನು ಲಾಸ್ಟ್ ಡೇ ಹೋಗ್ತಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ಬೇಲೂರು, ಹಾಸನ್ನು ಎಷ್ಟು ದೂರ ದೂರದಿಂದ ಬಂದಿದ್ದರು ಅಂತಂದರೆ ತುಂಬ ಜನನ ಕೇಳಿದೆ. ಇಲ್ಲಿ ಫೋಟೋಶೂಟ್ ನಡೀತಾ ಇತ್ತು ಆನೆಗಳ ಮುಂದೆ. ನನಗೆ ಈ ಕ್ಯೂಟ್ ಫ್ಯಾಮಿಲಿ ತುಂಬ ಇಷ್ಟ ಆಯಿತು. ತುಂಬ ಕ್ಯೂಟ್ ಕ್ಯೂಟಾಗಿ ಪೋಸ್ ಕೊಡ್ತಿದ್ರು ಆ ಚಿಕ್ಕ ಪಾಪು, ಚೆನ್ನಾಗಿತ್ತು. ತಿನ್ನೋದ್ರಲ್ಲೇ ಬ್ಯುಸಿ ಮಾತ್ರ. ನೀವೇನಾದರೂ ಮಾಡ್ಕೊಳ್ಳಿ, ಫೋಟೋನಾದರೂ ತಕ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಾನು ಫಸ್ಟ್ ತಿಂತೀನಿ ಅಂತ. ಇಲ್ಲೆಲ್ಲ ಕೊಂಬು ಹಾಕ್ಕೊಂಡು ಫುಲ್ ಜಾಲಿ ಜಾಲಿ ಮಾಡ್ತಿದ್ರು. ಈ ಟೈಮಲ್ಲಿ ನಾನು ಈ ವಿಡಿಯೋ ಮಾಡುವಾಗ ನಾನು ನಮ್ಮ ಮನೆಯವ್ರನ್ನ ಹುಡುಕ್ತಿದ್ದೆ, ಎಲ್ಲೋ ಮಿಸ್ ಆಗಿದ್ದರು, ಹುಡುಕ್ತಾ ಇದ್ದೆ ನಮ್ಮ ಮನೆಯವ್ರನ್ನ ನಾನು. ಫೈನಲಿ ಇವಾಗ ಸಿಗ್ತಾರೆ. ಹಾಂ, ಫೈನಲಿ ಸಿಕ್ಕಿದ್ರು ನಮ್ಮ ಮನೆಯವರು. ಫುಲ್ ಚರ್ಮುರಿ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದರು. ನೀವು ಬೈತಾ ಇದ್ದಾಳೆ ನಂಗೆ, ನನ್ನ ತಂಗಿ ಬೈತಾ ಇದ್ಲು ಕಾಣೆಯಾಗಿದ್ದಾಳೆ ಅಂತ. ಇಷ್ಟೊತ್ತನಕ ಎಲ್ಲೋ ಹೋಗಿದ್ಲು ವೀಡಿಯೋ ಮಾಡ್ಕೊಂಡಂತ. ನನ್ನ ತಂಗಿ ಜಾಯಿಂಟ್ ವೀಲಿಗೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ ನಾನು. ತುಂಬ ಬ್ಯೂಟಿಫುಲ್ ಆಗಿತ್ತು. ನಾನಂತೂ ಫುಲ್ ಹ್ಯಾಪಿ ಚಿಕ್ಕಮಗಳೂರು ಹಬ್ಬ ನೋಡಿ. ಬಟ್ ಲಾಸ್ಟ್ ಡೇ ಹೋದ್ನಲ್ಲ ಅಂತ ಬೇಜಾರಾಯ್ತು, ಅಷ್ಟು ಬಿಟ್ಟರೆ ಫುಲ್ ಹ್ಯಾಪಿ ನಾನು. ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದರು, ಫಿದಾ ನಾನಂತೂ. ಲೈಟಿಂಗ್ಸು, ಡೆಕೋರೇಷನ್ನು ಸಖತ್ತಾಗಿತ್ತು. ಇಲ್ಲಿ ಮೋಟು ಪತ್ಲು ಇತ್ತು, ಬಟ್ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಷ್ಟು ಕ್ರೌಡು. ಇಲ್ಲಿ ಚೆನ್ನಾಗಿತ್ತು ಅದನ್ನ. ಇಲ್ಲಿ ಕೃಷ್ಣ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಿತ್ತು. ಮತ್ತು ಲೈಟಿಂಗ್ಸ್ ಅದು ಚೇಂಜ್ ಆಗ್ತಾಯಿತ್ತು, ಪರ್ಪಲ್, ಬ್ಲೂ, ಗ್ರೀನ್ ಅಂತ ಹೇಳ್ಬಿಟ್ಟು. ಅದು ಕೂಡ ತುಂಬ ಚೆನ್ನಾಗಿತ್ತು. ಫೋಟೋಶೂಟ್ ನಡೀತಾ ಇತ್ತು.
ಇಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿದರು. ಬೇರೆ ಯಾವುದೋ ಕಾಲೇಜ್ ಹತ್ರ ಅಲ್ಲಿ ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನಾನು ನಮ್ಮಮ್ಮ ಏನೋ ಕಾಮಿಡಿ ಮಾಡ್ತಿದ್ವಿ. ಇದು ತುಂಬ ಯುನಿಕ್ ಆಗಿತ್ತು, ಚೆನ್ನಾಗಿತ್ತು. ಅಂದರೆ ಇದು ಒಂದೊಂದು ಈಗ ಕೂರ್ಗ್ ಸೈಡು ಒಂಥರ ಮದುವೆ ಆಗ್ತಾರೆ, ಒಂದೊಂದು ಸೈಡ್ ಒಂದೊಂದು ಥರ ಮದುವೆ ಆಗ್ತಾರಲ್ಲ, ಆ ಥರ ಕಾಸ್ಟ್ಯೂಮು. ಬಟ್ ಚೆನ್ನಾಗಿತ್ತು. ಲಂಬಾಣೀಸು, ಆಮೇಲೆ ಮಡಿಕೇರಿ ಸೈಡಲ್ಲಿ ತುಂಬ ಚೆನ್ನಾಗಿತ್ತು. ಫೋಟೋಶೂಟ್ ಮಾತ್ರ ಬಹಳ ಜೋರಾಗಿ ನಡೀತಿತ್ತು. ಇದಂತೂ ನಂಗೆ ತುಂಬ ಖುಷಿ ಆಯಿತು. ಈ ಪಾಪುನ ಎತ್ಕೊಂಡು ಅವರಪ್ಪ ತಿರುಗಾಡ್ತಿದ್ರು, ಅವ್ರ ಹೇರ್ ಬ್ಯಾಂಡ್ ಅವ್ರ ತಲೆ ಮೇಲಿತ್ತು, ಎಷ್ಟು ಕ್ಯೂಟ್. ಇದನ್ನು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಸುದೀಪ್ ಸರ್ ಒಂದು ಡೈಲಾಗ್ ಹೇಳಿದ್ದಾರೆ, ಅಮ್ಮ ಸೊಂಟದ ಮೇಲೆ ಎತ್ಕೊಳ್ತಾರೆ ಒಂದು ಮಗುನ ಅಂತಂದರೆ ಅಮ್ಮನಿಗೆ ಏನೆಲ್ಲ ಕಾಣಿಸುತ್ತೆ ಅದು ಕಾಣಲಿ, ಅಪ್ಪ ಯಾಕೆ ಹೆಗ್ಲ ಮೇಲೆ ಹೊತ್ಕೊಂಡು ತಿರುಗ್ತಾರೆ ಅಂದರೆ ನಮಗೆ ಕಾಣಿಸ್ದೇ ಇರೋದು ಮಗು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಅವರೇನೋ ಕೌಂಟ್ರು ಕೊಡ್ತಾಯಿದ್ರು, ಅವರಿಗೂ ರೀ ಕೌಂಟ್ರು ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲಿ ನೋಡಿದ್ರು ಕಪಲ್ಸು, ಎಲ್ಲಿ ನೋಡಿದ್ರು ಕಪಲ್ಸು, ಎಲ್ಲಿ ನೋಡಿದ್ರು ಕಪಲ್ಸು. ಜಾಯಿಂಟ್ ವೀಲು ಹೋಗೋಣ ಅಂತ ಅಂದ್ಕೊಂಡ್ವಿ, ಯಾಕೋ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಕೇಳಿದೆ ಹೋಗೋಣ ಹೋಗೋಣ ಅಂತ, ಯಾರೂ ಧೈರ್ಯ ಮಾಡಲಿಲ್ಲ. ಸೊ ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟು ನಾವು ಬೋಟಿಂಗಿಗೆ ಬಂದ್ವಿ. ತಾತ ಬೇಡ ಬೇಡ ಅಂದರೂ ಬಿಡಲಿಲ್ಲ, ನಾವು ಎಳ್ಕೊಂಬಂದ್ವಿ. ಅಲ್ಲಿ ಒಬ್ಬರು ಅಜ್ಜಿ ಫುಲ್ ಹೆದ್ರುಕೊಂಡಿದ್ರು, ಅವ್ರನ್ನ ನೋಡಿ ಅಮ್ಮ ಹೆದ್ರುಕೊತಾ ಇದ್ರು. ಈಗ ನಮ್ಮ ಸರದಿ. ಮೇಲ್ಗಡೆಯಿಂದ ಹಿಂಗೆ ಕಾಣಿಸ್ತಿತ್ತು ವ್ಯೂ. ಅಮ್ಮ ಫುಲ್ ಹೆದ್ರುಕೊಂಡ್ಬಿಟ್ಟಿದ್ರು.
ಹೇಗಿತ್ತು ಎಕ್ಸ್ಪೀರಿಯನ್ಸ್? ಬಾ, ಹೆಂಗಿತ್ತು? ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್? ಜಾಯಿಂಟ್ ವೀಲರಿಗೆ ಹೋಗಿ ನಿಂಗೆ ಸಾಕು. ಹಾ, ಓಕೆ, ಅದ್ರಲ್ಲಿ ಇನ್ನೂ ಸಿಕ್ಕುತ್ತೆ. ಹೇಗಿತ್ತು ಮ್ಯಾಮ್ ಎಕ್ಸ್ಪೀರಿಯನ್ಸ್? ಹೆಂಗಿತ್ತು ಜಾಯಿನ್ ಹೆಂಗಿತ್ತು ಬೋಟಿಂಗ್? ಚೆನ್ನಾಗಿತ್ತಾ? ಬಾ, ಹೆಂಗಿತ್ತು ಪಪ್ಪ? ಪಪ್ಪ ಹೆಂಗಿತ್ತು? ಅಮ್ಮ ಹೆಂಗಿತ್ತಮ್ಮ?
ಫೈನಲಿ ಚಿಕ್ಕಮಗಳೂರು ಹಬ್ಬ ಕಂಪ್ಲೀಟ್. ಯಾರೆಲ್ಲ ಕಾಣಿಸಿದ್ರು ವಿಡಿಯೋದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ನಮ್ಮ ಮನೆಯವ್ರ ಜೊತೆ ಹೋಗಿದ್ದು ಭಾಳ ಖುಷಿ ಆಯಿತು. ನನಗೆ ಬೇರೆ ಯಾರ ಜೊತೆ ಹೋಗಿದ್ರು ಅಷ್ಟು ಕಂಫರ್ಟಬಲ್, ಅಷ್ಟು ಎಂಜಾಯ್ ಮಾಡ್ತಿದ್ನ ಇಲ್ವೋ, ನಾನು ನಮ್ಮ ಮನೆಯವ್ರ ಜೊತೆ ಹೋಗಿದ್ದಕ್ಕೆ ನಂಗೆ ಭಾಳ ಕಂಫರ್ಟಬಲ್, ಭಾಳ ಎಂಜಾಯ್ ಮಾಡಿದೆ. ಎಲ್ಲರೂ ಅನ್ಕೋತಿರ್ತಾರೆ ಫ್ರೆಂಡ್ಸ್ ಜೊತೆ ಹೋದರೆ ಚೆನ್ನಾಗಿರುತ್ತೆ ಹಾಗೆ ಹಿಂಗೆ ಅಂತ. ನನಗಂತೂ ನನ್ನ ಮನೆಯವ್ರ ಜೊತೆ ಹೋದ್ರೇ ನನಗೆ ಭಾಳ ಖುಷಿ, ಭಾಳ ನೆಮ್ಮದಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋಕ್ಕಾಗೋದು ನನಗೆ. ಫುಲ್ ಹ್ಯಾಪಿ ನಾನು ಅವತ್ತು. ಯಾರೆಲ್ಲ ಈ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye, love you all.